ಆಪ ಆಜಿ ಆವು ಕೋರಾಳ ಗ್ರಾಮ ಪ್ರಕಾಶಲಿಂಗ ಕಾಕನೂರ ಕಾಕಮ್ಮ ಊದುಗಟ್ಟಿ ಉದ್ದಮ್ಮ ಸ್ವಾಮಿ ಸಮರ್ಥ ಶ್ರೀ ಲಕ್ಷ್ಮೀದೇವಿ ಹೊನ್ನಮ್ಮ ಹೊನಗೂಡಮ್ಮ ಶಿವನವಾರಿ ಸಿದ್ದೇಶ್ವರ ಗುರುಲಿಂಗೇಶ್ವರ ಬಸವೇಶ್ವರ ಬಲಭೀಮ ಶ್ರೀ ಗಣೇಶ ಎಲ್ಲಮ್ಮ ದೇವಿ ಆಶೀರ್ವಾದ ಇರ್ಲವ.
ಅಲ್ಲ ಮಾಮ.
ಈ ವರ್ಷ ಇಷ್ಟು ಕೊಟ್ಟಿ ತಾಯಿ, ಇನ್ನು ಮುಂದಿನ ವರ್ಷ ಒಂದಕ್ಕೆ 5 ರೂಪಾಯಿ ಕೊಡೋ ಶಕ್ತಿ ಭಗವಂತ ಮಾಡಲಿ. ಒಂದೆರಡು ರೊಟ್ಟಿ ಬೇಕಲ್ಲವ?
ರೊಟ್ಟಿ ಕೊಡ್ ನೋಡ್ರಿ.
ಏನು, ನಮ್ಮ ಹೆಸರು ರಾಮಚಂದ್ರ ಜೋಶಿ.
ನಿಮ್ಮ ಹೆಸರೇನು ರೀ? ನಿಮ್ಗೇನಂತ ಹೇಳಿ ಕರೀತಾರೆ?
ನಮಗೆ ದೋಷಿಯರಂತಲೂ ಕರೀತಾರೆ ಮತ್ತು ಕಿಡುಬಿಡುಕರಂತಲೂ ಕರೀತಾರೆ.
ಹ್ಞೂ ಹ್ಞೂ ನಿಮ್ಮದು ಮೂಲ ಯಾವ ಊರು?
ನಮ್ಮದು ಮೂಲ ಊರು ನಾಗನೂರು, ಅಂದ್ರೆ ಅಜ್ಜ ಮುತ್ತೆ ಹಿಡ್ಕೊಂಡು ನಾಗನೂರು.
ಹ್ಞೂ.
ಈಗ ಸ್ಟಾರ್ಟಿಂಗ್ ಇರುವಂಥ ಊರು ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕು ಕೋಡಿಹಾಳ್.
ನೀವು ಯಾವ ಕೆಲಸ ಮಾಡ್ತೀರಿ?
ನಾವು ಬುಡ್ಬುಡಿಕೆ ಕೆಲಸ ಮಾಡ್ತೀವಿ. ನಾವು
ಏನು ಜನರಿಗೆ ಏನು ಹೇಳ್ತೀರಿ?
ಜನರಿಗೆ ನೋಡ್ರಿ, 3 ದಿವಸ ರಾತ್ರಿ ಊರಲ್ಲಿ ಪಣ ಕಟ್ತೀವಿ. 2 ಗಂಟೆಯಿಂದ ಹಿಡ್ಕೊಂಡು 3:30 4 ಗಂಟೆ ತನಕ ಊರಲ್ಲಿ ತಿರುಗು ಆ ಪಣ ಕಟ್ಟಿ ಊರ ಭವಿಷ್ಯ ಹೇಳ್ತೀವಿ. ಈ ದಿಕ್ಕಿಗೆ ಹಿಂಗಾಗ್ತದೆ, ಈ ದಿಕ್ಕಿಗೆ ಹಿಂಗಾಗ್ತದೆ, ಈ ದಿಕ್ಕಿನಲ್ಲಿ ಸ್ವಲ್ಪ ತೊಂದರೆ, ಈ ದಿಕ್ಕಿನಲ್ಲಿ ಚಲೋದು ಅನ್ನುವಂಥದ್ದು ಒಳ್ಳೆಯದು ಕೆಟ್ಟದ್ದು ಸಮಾಚಾರ ತಿಳಿಸ್ತೀವಿ ರೀ.
ಪಣ ಕಟ್ಟೋದು ಅಂತಂದರೆ
ಪಣ ಕಟ್ಟೋದಂದ್ರೆ ರಾತ್ರಿ 2 ಗಂಟೆ ಮುಂದೆ ಅಥವಾ 1 ಗಂಟೆ ಮುಂದೆ ರುದ್ರಭೂಮಿ ಅಂದ್ರೆ ಸ್ಮಶಾನದಲ್ಲಿ ಹೋಗಿ ಬಾಣತಿ ಕೈಯಿಂದ ಪೂಜಾ ಮಾಡಿ ಹಾಲಕ್ಕಿ ದೃಷ್ಟಿಯಿಂದ, ಅಂದರೆ ಹಾಲಕ್ಕಿ ಶಕುನದ ದೃಷ್ಟಿಯಿಂದ ಆ ಹಾಲಕ್ಕಿ ಶಕುನ ನುಡಿದ ಫಲ ಮತ್ತು ಒಳ್ಳೆಯದು ಕೆಟ್ಟದ್ದು ತಿಳ್ಕೊಂಡು ಊರಿಗೆ ತಿಳಿಸ್ತೀವಿ ರೀ.
ಅದರಿಂದ ಏನು ಜನರಿಂದ ಏನು ತಗೋತೀರಿ?
ಜನರಿಂದ ನೋಡ್ರಿ ಕಾಣಿಕೆ ತಿಳಿದಷ್ಟು ನಾವು ಕಾಡೋದು ಕಾಡ್ತೀವಿ. ನಾವು 200 ಕೊಡ್ರಿ, 100 ಕೊಡ್ರಿ, 50 ಕೊಡ್ರಿ ಅಂತ ಕಾಡ್ತೀವಿ. ತಿಳಿದಷ್ಟು ಅವ್ರು ಕೊಟ್ಟಷ್ಟು ದಕ್ಷಿಣ ತೊಗೊತೀವಿ ರೀ.
ನೀವು ಯಾವ ಸ್ಟೈಲ್ ಒಳಗೆ ಯಾವ ರೀತಿ ಹೇಳ್ತೀರಿ ಜನರಿಗೆ?
ನೋಡ್ರಿ,
ನಿಮ್ಮದೇ ಆದ ಶೈಲಿ ಐತೆಲ್ಲ ಕಿಡಬುಡ್ಕೆ ಬಾರಿಸ್ತಾ, ಅದನ್ನ ತೋರಿಸಿ ಒಂದು ಸಾರಿ.
ಹೌದು ಏನ್ರಿ, ನಮ್ಮ ಇದು ಆದಿ ಬುನಾದಿಂದ ಬಂದಂಥದ್ದು, ಅಜ್ಜ ಮುತ್ತನ ಕಾಲದಿಂದ ಇದು ಅಂಶ ಪಾರಂಪರ್ಯ ಬಂದಂಥದ್ದು ಉದ್ಯೋಗ ತಿಳಿತ್ರಿ. ಮತ್ತು ನಾವು ಪಣ ಕಟ್ಟುವಾಗ ಯಾವ ಮನೆ ವಿಷಯ, ಯಾವ ಮನೆ ವಿಚಾರ, ಒಳ್ಳೆಯದು ಕೆಟ್ಟದ್ದು ಅನ್ನುವಂಥದ್ದು ಅದು ಹಾಲಕ್ಕಿ ಶಕುನದಿಂದ ದೃಷ್ಟಿ ನಮಗೆ ಗೊತ್ತಾಗಿರ್ತದೆ. ಆ ವಿಷಯ ಒಳ್ಳೆಯದು ಕೆಟ್ಟದೆಂಬುದು ಮನೆ ಮುಂದೆ ಹೋದಾಗ ಅವ್ರ ಮನೆ ಸಮಸ್ಯೆ ಹೇಳಿ ನಾವು ಭಿಕ್ಷಾ ತೊಗೊಂಡು ಬರ್ತೀವಿ.
ಜನರೆಲ್ಲ ನಂಬ್ತಾರ ನೀವು ಹೇಳೋದಿಲ್ಲ ಈಗ?
ನೋಡ್ರಿ, ನಂಬಿದರೆ ದೇವರಾಗ್ತದೆ, ನಂಬಲಿಲ್ಲ ಅಂದ್ರೆ ಕಲ್ಲಾಗತ್ತೆ.
ಒಟ್ಟು
ಇವತ್ತಿಗೆ ಕಲ್ಲಿಗೆ ಕಲ್ಲಂತ ಒದ್ರೆ ಕಲ್ಲಾಗುತ್ತದು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕುಂಕುಮ ದೇವ ಹಚ್ಚಿದ್ರೆ ದೇವರಾಗತ್ತೆ. ಮನುಷ್ಯನಿಗೆ ನಂಬಿಕೆನೇ ಮುಖ್ಯ ಅಂತ ನಾ ಹೇಳ್ತೇನೆ.
ನಂಬಿಕೆನೇ ಜೀವನ.
ಈ ಒಂದು ಸಾರಿ ಯಾವ ರೀತಿ ಹೇಳ್ತಿರಲ್ಲ ದೇವರ ನಾಮಸ್ಮರಣೆ ಇಲ್ಲ ಕಿಡಬುಡಿಕೆ ಬಾರಿಸ್ತಾ ಆ ರೀತಿ ಮಾಡಿ ತೋರಿಸಿ.
ಹೌದು. ಶ್ರೀ ಶಕ್ತಿ ದೇವಿ ಜಗನ ಜ್ಯೋತಿ ಮಾಯಕಾರ್ತಿ ಭಗವಂತ ಪಾಂಡುರಂಗ ಮಂಜುನಾಥ ಉಡುಪಿ ಕೃಷ್ಣ ವಾರವಗ್ಲ ಪಾಪ ಆಜಿ ಆವು ಕೋಡಾಳ ದ್ಯಾಮ ಪ್ರಕಾಶಲಿಂಗ ಕಾಕನೂರ ಕಾಕಮ್ಮ ಊದುಗಟ್ಟಿ ಉದ್ದಮ್ಮ ಸ್ವಾಮಿ ಸಮರ್ಥ ಶ್ರೀ ಲಕ್ಷ್ಮೀದೇವಿ ಹೊನ್ನಮ್ಮ ಹುನಗೂಡಮ್ಮ ಶಿವನಬಾರಿ ಸಿದ್ದೇಶ್ವರ ಗುರುದುಂಡೇಶ್ವರ ಬಸವೇಶ್ವರ ಬಲಭೀಮ ಶ್ರೀ ಗಣೇಶ ಎಲ್ಲಮ್ಮ ದೇವಿ.
ಶಕುನ ಹೇಳೋದನ್ನು ಒಂದು ಸಾರಿ ಹೇಳಿ, ಯಾವ ರೀತಿ ಹೇಳ್ತೀರಿ ಶಕುನ?
ಹೆಸರೇನ್ರಿ ಸೌಕಾರ?
ನನ್ನ ಹೆಸರು ಶಂಕರ್ ಅಂತ.
ಶಂಕರ್. ಮೀನರಾಶಿ ಆಗ್ತದೆ.
ಹ್ಞೂ,
ರಾಶಿ ಯೋಗಂತೂ ಚಲೋ ಐತಿ. ನಿಮ್ಮ ಜೀವನ ಹಿಡ್ಕೊಂಡು ಇಲ್ಲಿ ತನಕ ಬಂದರೂ ಇವತ್ತು ಹಠದೊಳಗೆ ಬಂದೈತಿ ನಿಮ್ಮ ಜೀವನ, ನಿಷ್ಠುರ ಒಳಗೆ ಬಂದೈತಿ. ಕಣ್ಣಲ್ಲೇ ನೋಡಿದ್ದು ಕಿವಿಲೆ ಕೇಳಿದ್ದು ಕಡಾಮುಡಿ ಮಾತಾಡಿ ಕೆಟ್ಟದ್ದು ಹಾಕೊಂತ ನಿಮ್ಮ ಜೀವನ ಬಂದೈತಿ. ಮತ್ತು ನಿಮಗೆ ಜಾತಿ ಬಲ ಅಂತೂ ಇಲ್ಲ. ಪರಜಾತಿ ಪರಸ್ನೇಹ ಪರ ಬಳಗದಲ್ಲಿ ನಿಮ್ಮ ಜೀವನ ಹೆಚ್ಚಾಗಿ ಬಾಳ್ತಾ ಇದೆ ಏನ್ರಿ. ಮತ್ತು ಹಿಂದೆ ನೀವು ಮಾಡಲಿ ಅಥವಾ ಮಾಡದೇ ಇರಲಿ, ಮಾಡಿದ್ದಾನೆ ಅನ್ನುವಂಥ ಕೆಟ್ಟ ಅಪವಾದಕ್ಕೆ ಸಹಿತ ಗುರಿ ಆಗೋ ಪ್ರಸಂಗ ಇತ್ತು, ಅದು ಸಹಿತ ಪಾರಾಗಿ ಹೋಗ್ಯದ. ಮತ್ತು ಹಣ ನೀವು ಗಳಿಸಿಲ್ಲ. ನಾಲ್ಕು ಮಂದಿ ಗೆಳೆತನ ಸ್ನೇಹ ವಿಶ್ವಾಸದಿಂದ ನಿಮ್ಮ ಜೀವನ ಬಂದೈತಿ. ನಿಮ್ಮ ಜೀವನ ಮನೆ ಊಟ ಮಾಡಿ ಮಂದಿ ಚಾಕ್ರಿ ಮಾಡ್ಕೊಂಡು ಹೊಂಟೀರಿ ನೀವು. ಮನೆ ಊಟ ಮಾಡಿ ಮಂದಿ ಚಾಕ್ರಿ ಮಾಡ್ಕೊಂಡು ಹೊಂಟೀರಿ ತಿಳುತ್ತೆ. ಈಗ ಸದ್ಯಕ್ಕೆ 9 ತಿಂಗಳ ಟೈಮ್ ಆಯಿತು. ಸ್ವಲ್ಪ ನಿಮಗೆ ಹಿತಶತ್ರು ದೃಷ್ಟಿ ಭಾಳ ಐತಿ. ಅಂದರೆ ನಿಮ್ಮ ಬಳಗದ ದೃಷ್ಟಿನೇ ನಿಮ್ಮ ಮೇಲೆ ಐತಿ. ಬಾಯಿಯ ಮುಂದೆ ಬೆಲ್ಲದ ಮಾತು, ಹಿಂದೆ ಮುಂದೆ ಸ್ವಲ್ಪ ಕತ್ರಿಸ ಪೇಚು, ಸ್ವಲ್ಪ ಒಣರಾಡಿ ಒಣ ಕಿರಿಕಿರಿ ಭಾಳ ಅದಾವ್ರಿ. ಸ್ವಲ್ಪ ತಾಳ್ಕೊಂಡು ಹೋಗ್ರಿ ಗೌಡ್ರಿ, ದುಡುಕಬ್ಯಾಡ್ರಿ ಅಂತ ನಾ ಹೇಳ್ತೀನಿ.
ಧನ್ಯವಾದ. ಈಗ ಯಾವ ಊರು ಸುತ್ತೀರಾ?
ನೋಡ್ರಿ ಸೌಕಾರ, ನಮ್ಮ ಸ್ವಂತ ಹಳ್ಳಿ ಅಥಣಿ ತಾಲೂಕು ಮತ್ತು ಹುಕ್ಕೇರಿ ತಾಲೂಕು, ಈ ಎರಡು ತಾಲೂಕು ನಮ್ಮ ಸ್ವಂತ ಹಳ್ಳಿ ಅದಾವ್ರಿ.
ಹ್ಞೂ,
ಎರಡು ಹಳ್ಳಿ ತಿರುಗ್ತೀವಿ ನಾವು.
ಇದು ನಿಮ್ಮ ಕುಟುಂಬದಲ್ಲಿ ಎಷ್ಟು ತಲೆಮಾರಿನಿಂದ ಬಂದು?
ಇದು ಅಂಶ ಪಾರಂಪರ್ಯದಿಂದ ಬಂದಿದ್ರಿ. ಅಜ್ಜ, ನಮ್ಮ ಅಪ್ಪ ಮತ್ತು ನಮ್ಮ ಮುತ್ತಜ್ಜ ಅಜ್ಜ ಹಿಡ್ಕೊಂಡು ತಲಾಂತರವಾಗಿ ಬಂದಂಥದ್ದು.
ಈಗ ನಿಮ್ಮ ಪೀಳಿಗೆ ಅಥವಾ ನಿಮ್ಮ ಮಕ್ಕಳು ಈ ಪರಂಪರೆಯನ್ನು ಮುಂದುವರಿಸ್ತಾ ಇದ್ದಾರಾ?
ಹಾಂ ನೋಡ್ರಿ, ನನ್ನ ತಿಳಿದ ಮಟ್ಟಿಗೆ ನಾನು ಹೇಳ್ತೀನಿ, ನಮ್ಮ ಮಕ್ಕಳಾಗಲಿ ಅಥವಾ ನಮ್ಮ ಪೀಳಿಗೆಯವರಾಗಲಿ, ಇದು ಕೆಲಸ ನಮ್ಮ ತಲೆಯಿಂದನೇ ಕೊನೆ ಆಗುತ್ತೆ. ಮುಂದೆ ನಮ್ಮ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಬರುವಂಥ ಯೋಗ ಇಲ್ಲ. ನಮ್ಮ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಅವರು ಮತ್ತು ನಮ್ಮ ಸಂಬಂಧಿಕರಾಗಲಿ ಅಥವಾ ನಮ್ಮ ಸಮಾಜದಲ್ಲಿ ಆಗಲಿ ಬೇರೆಯವರು ಬರ್ಬೋದು. ನನ್ನ ವಿಷಯ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ನೀವು ಕಲಿತ ಶಿಕ್ಷಣ?
ಇದಕ್ಕೆ ನೋಡಿ, ಇನ್ನು 6ನೇ ಕ್ಲಾಸ್ ಆಗೈತೆ ರೀ.
6ನೇ ಕ್ಲಾಸ್ ಆಗಿದೆ. ನಿಮ್ಮ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಈಗ?
ನೋಡ್ರಿ, ಒಬ್ಬವ ಬೆಂಗಳೂರಿಗೆ ಅದಾನ, ಕಂಪ್ನ್ಯಾಗ ಕೆಲಸ ಮಾಡ್ತಾನೆ. ಇನ್ನೊಬ್ಬ ಸಾಲಿ ಕಲಿಯಕತ್ತಾನ.
ಅಂದರೆ ಬಹುಶಃ ನಿಮ್ಮ ಕುಟುಂಬದಿಂದ, ನಿಮ್ಮ ಮನೆತನದಿಂದ ಇಲ್ಲಿ ಈ ಪರಂಪರೆ ಹೇಳ್ತಾ ಇದ್ದಾರೆ.
ನಾವೇ ಲಾಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ.
ಅಂದರೆ ಈಗೆಲ್ಲ ಬದಲಾವಣೆ ಬಯಸ್ತಾ ಇದ್ದಾರೆ, ಬೇರೆ ಬೇರೆ ಉದ್ಯೋಗಗಳನ್ನ ನಡೆಸ್ತಾ ಇರ್ತಕ್ಕಂಥದ್ದು.
ನಮ್ಮ ವಿಷಯ ಹೌದು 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 ಹೌದು.
ಓಕೆ, ಹಾಗೆ ಕುಟುಂಬದಲ್ಲೇ ಬೇರೆ ಜನ ಅಥವಾ ನಿಮ್ಮ ಅಣ್ಣ ತಮ್ಮರು, ಮಾಡ್ತವ್ರ ಮಕ್ಕಳು.
ಇದ್ದಾರೆ ಇದ್ದಾರೆ ಇದ್ದಾರೆ. ಅಣ್ಣ ತಮ್ಮರು, ನಮ್ಮ ಅಳಿಯಂದರು ಏನ್ರಿ, ನಮ್ಮ ಸಂಬಂಧಿಕರು ಇದ್ದಾರೆ ಏನ್ರಿ.
ಹ್ಞೂ ಹ್ಞೂ
ಅವು ಇನ್ನೂ ಮುಂದುವರೆದು ಹೋಗಬಹುದು, ಹೋಗುತ್ತೆ ಅಂತ ನಮಗೆ ನಂಬಿಕೆ ಇದೆ.
ಹ್ಞೂ.
ದೈವ ಲಿಖಿತ.
ಈಗ ಈ ಒಂದು ಪರಂಪರೆ ಕಿಡಬುಡಿಕೆ ಏನು ಭವಿಷ್ಯ ನುಡಿತಕ್ಕಂಥದ್ದು ಇದು Uttar Karnataka ದಲ್ಲಿ ಮಾತ್ರ ಇದೆಯಾ ಅಥವಾ ಬೆಂಗಳೂರು ಎಲ್ಲ ಕಡೆ?
ಹೌದು. ಇಲ್ಲ, ಇದೆ ಇದೆ ಇದೆ, ಬೆಂಗಳೂರಲ್ಲಿ ಇದೆ, ಎಲ್ಲ ಕಡೆನೂ ಇದೆ, ಎಲ್ಲ ಕಡೆನೂ ಇದೆ
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಹ್ಮ್.
ಹೇಳ್ತಾ. ಆದರೂ ಶಿಕ್ಷಣ ಯುಗಂತೂ ಐತೆ ಖರೆ, ಮರು ಭಾಳ ಐತಿ ಮಗನಿಗೆ.
ನೀವು ಇದನ್ನಂದ್ರೆ ಸಾಲಿ ಹೋಗ್ಕಾನತ್ತ ಮತ್ತೆ ಬಿಡ್ಲಾತನ್ಲ, ಹೆಂಗ್ ಮಾಡುದು?
ಶಿಕ್ಷಣ ಐತೆ ಖರೆ, ಮರು ಭಾಳ ಐತಿ. ಸಂಘದಿಂದ ಸನ್ಯಾಸಿ ಕೆಡ್ತಾನ.
ಈ ಸಾಲಿ ಬಿಡಾಕತ್ತಾನ ಬರೇ.
ಏನೋ ಸಂಘ ಸಹವಾಸದಿಂದ ಹಾಳಾಗಕತ್ತೈತಿ, ಸಂಘದಿಂದ ಹಾಳಾಗಕತ್ತದ, ಸಹವಾಸದಿಂದ ಹಾಳಾಗಕತ್ತದ ಏನವ.
ಅಲ್ಲಿ ಭಾಳ ಹುಡುಗರು. ಹ್ಮ್
ಆದರೂ ಹಠವಾದಿ ಮಗ ಅದಾನ, ನಿಷ್ಠೂರವಾದಿ ಮಗ ಅದಾನ.
ಹ್ಮ್
ಸ್ವಲ್ಪ ಸಂಘದಿಂದ ದೂರ ಇರಂತೇಳ.
ಹ್ಮ್
ಸಂಘ, ಗೆಳೆತನ, ದೋಸ್ತಿ ಇದರಿಂದ ಸ್ವಲ್ಪ ದೂರ ಇರಂತೇಳು ಏನವ.
ಹ್ಮ್ ಹ್ಮ್
ಮತ್ತು ಮನೆ ಮಾಲಕರಿಗೆ ನಡಕ ಜಾಮೀನು ಆಗಬೇಡ ಅಂತೇಳು.
ಹ್ಮ್. ಅವ್ರ ನಾ ಮಾತ ಕೇಳಲ್ಲ, ಏನು ಮಾಡೋದು?
ಹಿಂದೆ ಆಗ್ಯಾರ, ಅನುಭವ ಆಗೈತಿ.
ಆಗ್ಯಾರ. ಖರೆ ಕೇಳಂಗಿಲ್ಲ.
ಇದು 3-3.5 ತಿಂಗಳದಾಗ ಏನೋ ಆಗೋದು ಬರ್ತೈತಿ, ಆಗಬೇಡ ಅಂತ ನಾ ಹೇಳ್ತೀನಿ.
ಹ್ಮ್
ಯಾಕೆ ನಾ ಹೇಳಾವ ಎದ್ದು ಹೋಗಾವ, ಅದು ನಿಮ್ಮ ಇಷ್ಟ.
ಹ್ಮ್.
ಅಯ್ಯವ ಐತಿ ಮನೆ ಯೋಗ ಸಂಪೈತಿ, ಜಾಗದ ಯೋಗ ಚಲೋ ಐತಿ.
ಏನು ಸಂಪತ್ತಿ?
ಸೋತ ಜಾಗ, ಸೋತ ನೆರಳು, ಸೋತ ಮನೆ, ಕಷ್ಟದಾಗ ಬಂದೈತಿ ಜಾಗ ಇದು, ಸುಖದಾಗ ಬಂದಿಲ್ಲ.
ಹ್ಮ್
ಕಷ್ಟ ಬಂತಂತ ಕೊರಗಲಿಲ್ಲ, ಸುಖ ಬಂತು ಅಂತ ಹಿಗ್ಗಲಿಲ್ಲ. ದೇವರ ಕೊಡಬೇಕ ನಾವು ಉಣಬೇಕಂತ ಹೇಳಿ ಬಂದೀರಿ.
ಹ್ಮ್ ಹ್ಮ್.
ಆದರೂ ಮನೆ ಬದಲು ದೋಷ ಇಲ್ಲ, ಜಾಗದ ಬದಲು ದೋಷ ಇಲ್ಲ.
ಮನುಷ್ಯರ್ದೈತಿ.
ಸೊ ಮಂದಿ ಪೀಡ ಐತೆ. ಕಚ್ಚೋ ನಾಯಿ ಬೊಗಳೋಂಗಿಲ್ಲ, ಬೊಗಳೋ ನಾಯಿ ಕಚ್ಚೋಂಗಿಲ್ಲ.
ಆದಂತ
ಇವತ್ತು ಗಡಿಗೆ ಬಾಯಿ ಮುಚ್ಚುತ್ತದ, ಖರೆ ಮಂದಿ ಬಾಯಿ ಮುಚ್ಚೋಂಗಿಲ್ಲ.
ಮನುಷ್ಯರ.
ತಾಳ್ಕೊಂಡು ಹೋಗ್ರಿ, ದುಡುಕ ಬ್ಯಾಡ್ರಿ. ಐತೆ ಮನೆಯೋಗ ಸಂಪದ, ಮಗಂದ ಸ್ವಲ್ಪ ದೃಷ್ಟಿ ಪೀಡ, ಸಹವಾಸದಿಂದ ಹಾಳಾಗಕತ್ತದ, ಸ್ವಲ್ಪ ಸಂಘದಿಂದ ದೂರ ಇರಂತೇಳಿ.
ಹ್ಮ್
ಸಂಘದಿಂದ ಸಹವಾಸದಿಂದ ಸ್ವಲ್ಪ ದೂರ ಇರಂತೇಳಿ ಎಲ್ಲ ಚಲೋ ಆಗ್ತೈತಿ.
ಹ್ಮ್.
ಏನು ಕೊಡ್ತೇವ ನನ್ನ ಖುಷಿ ಕೊಡು. ವರ್ಷ ಕೊಡ್ತೀರಿ, ವರ್ಷ ಕೊಡ್ತೀರಿ.
ಖುಷಿ ಕೊಡ್ತೇವ್ರಿ.
ಇದು ಒಂದೇ ವರ್ಷ ಅಲ್ಲ, ತುಂಬಿದ ಪಾಡ್ಯದ ದಿವಸ ಇಲ್ಲ ಅಂತ ಹೇಳಬೇಡ. ಮುಡ್ಸ 3 ದಿವಸ ಹರಕಿದ್ದು, ದೀಪದ್ದು, ಎಣ್ಣೆದು, ಸುಡಗಾಡದ್ದು, ಅಂಗಳದ ಸೇವಾ ಮಾಡಿದ್ದು ಎಲ್ಲರೂ ಕೊಟ್ಟರು, ಯಾರು ಇಟ್ಕೊಂಡಿಲ್ಲ. ಅವನು 251 ರೂಪಾಯಿ ನಂದು ಖುಷಿ ಐತೆ. ಬ್ಯಾಡ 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 ಬ್ಯಾಡ. ವರ್ಷ ಕೊಡೋ ಜಾಗ ಕಿರಿಕಿರಿ ಮಾಡಬೇಡ.
ಇಲ್ಲ ಇಲ್ಲ ಇಲ್ಲ.
ಪಾಡ್ಯದ ದಿವಸ ಇಟ್ಕೋಬೇಡ, ಅದು ಉಸಿರೋ ದಿವಸ.
ಹಾಂ, 101 ರೂಪಾಯಿ.
ನೋಡು, ವರ್ಷ ಕೊಡ್ತೀವಿ, 101 ವರ್ಷ ಕೊಡ್ತಿದ್ವಿ.
ಇಲ್ಲ, ಕರೆಕ್ಟ್. ಇಲ್ಲ ಇಲ್ಲ ಇಲ್ಲ.
ಪಾಡ್ಯದ ದಿವಸ ಏರಿಕೆ ಆಗ್ಬೇಕು ದಾನ, ಏನವ ದಾನ ಏರಿಕೆ ಆಗಬೇಕು, ಮನೆ ಏರ್ಲಿ ಅಂಥೇಳಿ ಪಾಡ್ಯದ ದಿವಸ ಹರಕೆ ಮಾಡಿ ಹೋಗುತ್ತೇನೆ. ಮಗನ ಕೈ ಮುಟ್ಟಿ ನನ್ನ ಖುಷಿ ಕೊಡ್ಬಾ.
ಈಗ ನಿಮ್ಮ ಈ ಗೊಂದಲಿ ಸಮಾಜ ಅಂತ ಹೇಳ್ತೀರ.
ಹೌದು.
ಈ ಗೊಂದಲಿ ಸಮಾಜದಲ್ಲಿ ಕಿಡಬುಡ್ಕಿ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಅಷ್ಟೇ ಇದ್ದಾರಾ ಅಥವಾ ಬೇರೆ ಬೇರೆ ಕಾಯಕ ಮಾಡೋರು ಇದ್ದಾರೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇದ್ದಾರೆ. ಗೊಂದಳಿ ಸಮಾಜ ಅಂದ್ರೆ ಸಮಾಜ ಎಲ್ಲ ಒಂದೇ, ಆದರೆ ನಮ್ಮ ಸಮಾಜದಲ್ಲಿ ಗೊಂದಲ ಹಾಕೋರು ಇರ್ತಾರೆ.
ಹ್ಞೂ.
ಅಂದರೆ ಮದುವೆಯಲ್ಲಿ ಗೊಂದಲ ಹಾಕ್ತಾರಲ್ರಿ, ನಿಮಗೆ ಗೊತ್ತಿರಬೇಕು ಅವರು. ಮತ್ತು ಭಟ್ಟಂಗಿ ಅಂತ ಹೇಳ್ತಾರೆ, ಅವರು ಇದ್ದಾರೆ. ಮತ್ತು ನಮ್ಮದು ಬುಡಬಡಿಕೆಯವರು. ಇದು ನಮ್ಮ ಗೊಂದಲಿ ಸಮಾಜ.
ಈಗ ಸರ್ಕಾರದಿಂದ ನಿಮ್ಗೇನಾದರೂ ಸಹಾಯ ಸೌಲಭ್ಯ ಏನೂ ಇಲ್ಲ.
ಏನೂ ಇಲ್ಲ ಸರ್, ಏನೂ ಇಲ್ಲ.
ಹಾಂ. ಒಟ್ಟು ನಿಮ್ಮದು ವೃತ್ತಿ ಮನೆ ಮನೆಗೆ ತಿರುಗಾಡಿ ಭವಿಷ್ಯ ನುಡಿಯೋ ಮೂಲಕ ಅವರಿಂದ ಕಾಣಿಕೆಯನ್ನು ಸಂಪಾದನೆ ಮಾಡಿ ಅದರಿಂದ ಉಪಜೀವನವನ್ನು ನಡೆಸ್ತಕ್ಕಂಥದ್ದು.
ಹೌದು ಹೌದು, ನಮ್ಮ ಜೀವನ. ಹೌದು. ಅಂದ್ರೆ ನೋಡಿ ಗೌಡ್ರೆ, ನಾವು ಇಷ್ಟು ದಿವಸ ಊರೂರು ತಿರುಗಿ ಅಲೆಮಾರಿ ಜನ, ನಾವು ಹಳ್ಳಿ ಹಳ್ಳಿ ತಿರುಗಾಡಿ ನಮ್ಮ ಜೀವನ ಹುಡುಗ ಮಾಡ್ಕೊಂಡು ಬಂದಿದ್ದು.
ಹ್ಞೂ ಹ್ಞೂ.
ಈಗ ಮಕ್ಕಳಿಗೋಸ್ಕರ ಶಾಲೆ ಶಿಕ್ಷಣಗೋಸ್ಕರ ಒಂದು ಸ್ಥಾನಮಾನ ಇಟ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ರೀ.
ಧನ್ಯವಾದ.
ನಮಸ್ಕಾರ.
ಜನಪದ ಕಲಾ ಪ್ರಕಾರಗಳಲ್ಲಿ ಬುಡಿಕೆ ಒಂದು. ಬುಡುಬುಡಿಕೆ ಅವರನ್ನು ಬೀದಿ ನೆಂಟರು ಅಂತೇಳಿ ಕರೀತಾರೆ. ಬುಡುಬುಡಿಕೆ ಕಲೆ ಮರಾಠಿಗರಲ್ಲಿ ವಂಶ ಪಾರಂಪರಿಕವಾಗಿ ಬೆಳೆದು ಬಂದಿರುವ ಕಲೆ ಎಂಬ ನಂಬಿಕೆ ಕೂಡ ಇದೆ. ಇದೊಂದು ಉದ್ಯೋಗ ಕಲೆ. ಶಕುನ ಹೇಳಿಕೊಂಡು ಜೀವನ ಸಾಗಿಸುವ ಈ ಕಲಾವಿದರಿಗೆ ದಕ್ಷಿಣ ಜಿಲ್ಲೆಯಲ್ಲಿ ನರಸನ್ನ ಅಂಥೇಳಿ ಕರೀತಾರೆ. ಬುಡುಬುಡಿಕೆಯವರ ಉಗಮವನ್ನು ಕುರಿತಂತೆ ಸ್ವಾರಸ್ಯಪೂರ್ಣವಾದ ದಂತಕಥೆ ಒಂದಿದೆ. ಕಲಾವಿದರೇ ಹೇಳುವಂತೆ ಪೂರ್ವದಲ್ಲಿ ತಾರಕಾಸುರ, ಮಕರಾಸುರ ಮತ್ತು ಯುದ್ಧಮಾರಿ ಎಂಬ ಮೂರು ರಾಕ್ಷಸ ಅಣ್ಣ ತಮ್ಮಂದಿರು. ಇವರಿಗೆ ಒಬ್ಬಳು ತಂಗಿ ಇದ್ಲು. ಅವಳು ಭೂಮಿಗೂ ಆಕಾಶಕ್ಕೂ ನಡುವೆ ಹೆಬ್ಬಟ್ಟಿನ ಮೇಲೆ ಅವರ ಪಟ್ಟಣವನ್ನು ಹಿಡಿದುಕೊಂಡಿದ್ಲು. ತಾರಕಾಸುರ ಮತ್ತು ಮರಕಾಸುರರಿಗೆ ಮಾಲಿ ಮತ್ತು ಸುಮಾಲಿ ಎಂಬುವರು ಹೆಂಡತಿಯರು. ಕಿರಿಯವನಿಗೆ ಮದುವೆಯಾಗಿರಲಿಲ್ಲ. ಪರಾಕ್ರಮಿಗಳಾದ ಇವರು ದೇವಾನು ದೇವತೆಗಳನ್ನೆಲ್ಲ ಶರಬಂಧನದಲ್ಲಿಟ್ಟು ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡಿದ್ರು. ತ್ರಿಮೂರ್ತಿಗಳು ಮಾತ್ರ ಇವರ ಕೈಗೆ ಸಿಕ್ಕಿರಲಿಲ್ಲ. ಇವರಿಗೆ ಇಷ್ಟೊಂದು ಬಲ ಸಾಮರ್ಥ್ಯಗಳಿದ್ದದ್ದು ಅವರ ಹೆಂಡತಿಯರ ಪ್ರತಿರುತ್ತ ಬಲದಿಂದ. ಒಮ್ಮೆ ನಾರದನು ತ್ರಿಮೂರ್ತಿಗಳ ಹತ್ತಿರ ಬಂದು, ರಾಕ್ಷಸರನ್ನ ಹೀಗೆ ಬೆಳೆಯಲು ಬಿಟ್ಟರೆ ದೇವತೆಗಳಿಗೆ ತುಂಬ ಕಷ್ಟವಾಗ್ತದೆ, ಎಲ್ಲಿ ನೋಡಿದರೂ ಅವರ ಹಾವಳಿಯೇ, ಏನಾದರೂ ಮಾಡಿ ಅವರನ್ನು ನಾಶ ಮಾಡಬೇಕೆಂದು ಕೇಳಿದಾಗ ತ್ರಿಮೂರ್ತಿಗಳು ಒಂದು ಪರಿಹಾರವನ್ನು ಕಂಡುಹಿಡಿಯುವಂತೆ ನಾರದನಿಗೆ ಹೇಳ್ತಾರೆ. ಅದಕ್ಕೆ ನಾರದ ಅವರ ಹೆಂಡತಿಯರ ಪ್ರತಿರುತ ಧರ್ಮಕ್ಕೆ ಭಂಗ ತರುವಂತೆ ಮಾಡಿದರೆ ರಾಕ್ಷಸರ ಶಕ್ತಿ ಕುಂದುತ್ತದೆ ಎಂದು ಹೇಳಿ ಶ್ರೀಕೃಷ್ಣನನ್ನು ಕುರಿತು, ನೀನು ಈಗಲೇ ಹೋಗಿ ಮಾರಮ್ಮನ ಕಾಸಿ ಭಂಡಾರವನ್ನು ತಲೆಗೆ ಹಚ್ಚಿಕೊಂಡು ಕೆಂಪುಪೇಟ, ತಲೆಯಿಂದ ಗಡ್ಡದವರೆಗೆ ಅಡ್ಡಪಟ್ಟಿ, ಕಚ್ಚೆ ಪಂಚೆ, ಅಂಗಿ, ಕೋಟನ್ನು ಧರಿಸಿಕೊಂಡು ಹೆಗಲ ಮೇಲೆ ವಿವಿಧ ಬಣ್ಣದ ವಸ್ತ್ರಗಳನ್ನ ಹಾಕಿಕೊಂಡು ಸೊಂಟಕ್ಕೆ ಕೆಂಪು ವಸ್ತ್ರವನ್ನು ಧರಿಸಿಕೊಂಡು ಹಣೆಗೆ ವಿಭೂತಿ, ಕುಂಕುಮ ಇಟ್ಟು ಕೈಯಲ್ಲಿ ಬುಡುಬುಡಿಕೆಯನ್ನು ಹಿಡಿದು ಮಾಯಾವೇಷದಿಂದ ರಾಕ್ಷಸರ ಪಟ್ಟಣಕ್ಕೆ ಹೋಗು. ಅವರ ಹೆಂಡತಿಯರಾದ ಮಾಲಿ ಸುಮಾಲಿಯರು ಸಂತಾನವಿಲ್ಲದೆ ಕೊರಗ್ತಾ ಇದ್ದಾರೆ. ನೀನು ಈ ಪಟ್ಟಣದ ಮುಂಭಾಗದಲ್ಲಿ ನಿಂತ್ಕೊಂಡು ಹೊತ್ತು ಹುಟ್ಟೋದಕ್ಕೆ ಮುಂಚೆ ಇಲ್ಲೊಂದು ಅಶ್ವತ್ಥ ವೃಕ್ಷ ಹುಟ್ಟುತ್ತದೆ ಎಂದು ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ತಬ್ಬಿಕೊಂಡವರಿಗೆ ಮಕ್ಕಳು ಹುಟ್ಟುತ್ತದೆ ಎಂದು ಶಕುನ ನುಡಿ ಅಂತೇಳಿ ಹೇಳ್ತಾನೆ. ಅದರಂತೆ ಕೃಷ್ಣ ಬುಡುಬುಡಿಕೆ ವೇಷ ಧರಿಸಿ ರಾಕ್ಷಸರ ಪಟ್ಟಣಕ್ಕೆ ಹೋಗಿ ಶಕುನವನ್ನು ನುಡಿತಾನೆ. ಇದನ್ನು ಕೇಳಿದ ಮಾಲಿ ಮತ್ತು ಸುಮಾಲಿಯರು ಶಕುನವನ್ನು ಪರೀಕ್ಷೆ ಮಾಡಲು ಅವನು ಹೇಳಿದಂತೆ ಬೆಳಗಾಗೋದ್ರೊಳಗೆ ಬೆಳೆದು ನಿಂತಿದ್ದ ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡಿ ತಬ್ಬಿಕೊಂಡಿದ್ದರಿಂದ ಪಾವಿತ್ರ್ಯಕ್ಕೆ ಭಂಗ ಉಂಟಾಗಿ ರಾಕ್ಷಸರು ನಾಶವಾಗ್ತಾರಂತೆ. ಅವರನ್ನೆಲ್ಲ ಸಂಹರಿಸಿ ಕೃಷ್ಣ ಬುಡುಬುಡಿಕೆ ವೇಷದಲ್ಲಿ ಬರುತ್ತಿದ್ದಾಗ ಒಬ್ಬ ವ್ಯಕ್ತಿ ಬಂದು, ಸ್ವಾಮಿ, ಬುಡುಬುಡಿಕೆಯನ್ನು ನನಗೆ ಕೊಡಿ, ನಿಮ್ಮ ಹೆಸರು ಹೇಳಿಕೊಂಡು ಜೀವನವನ್ನು ನಡೆಸ್ತೇನೆ ಅಂಥೇಳಿ ಕೇಳಿದಾಗ ಕೃಷ್ಣ ಅವನ ಇಷ್ಟದಂತೆ ವೇಷಭೂಷಣವನ್ನೆಲ್ಲ ಕೊಟ್ಟು, ನೀನು ಭೂಮಿಯಲ್ಲಿ ಸೂರ್ಯ ಚಂದ್ರರಿರುವವರೆಗೂ ಈ ವೃತ್ತಿಯನ್ನು ಸಾಗಿಸು, ನಿನ್ನ ವಂಶದವರಿಗೆ ಬುಡುಬುಡಿಕೆ ಎಂದೇ ಹೆಸರಾಗಲಿ, ಇದಕ್ಕೆ ನೀವು ತಪ್ಪಿದರೆ ನಿಮಗೆ ದರಿದ್ರಾಂಶ ಬರಲಿ ಎಂದು ಹೇಳ್ತಾನೆ. ಹೀಗೆ ಕೃಷ್ಣನ ಕೊಡುಗೆಯಿಂದ ಬುಡುಬುಡಿಕೆಯ ಪರಂಪರೆ ಬೆಳೆದು ಬಂದಿದೆ ಅನ್ನೋದು ಒಂದು ಪ್ರತೀತಿ. ಕಲಾವಿದರು ಪ್ರತಿನಿತ್ಯ ಕೋಳಿ ಕೂಗುವ ಮುನ್ನ ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಗಂಧದ ಕಡ್ಡಿ ಹಚ್ಚಿ ದೇವರಿಗೆ ಕೈ ಮುಗಿದು ವೇಷವನ್ನು ಧರಿಸಿ ಬಗಲಿಗೆ ಜೋಳಿಗೆಯನ್ನು ತಗುಲಿ ಹಾಕಿಕೊಂಡು ಕೈಯಲ್ಲಿ ಬುಡುಬುಡಿಕೆ ಹಿಡಿದು ಹಳ್ಳಿ ಹಳ್ಳಿಗೆ ಹೋಗ್ತಾರೆ. ಕೋಳಿ ಕೂಗಿದಾಗಿನಿಂದ ಹಿಡಿದು ಬಿಸಿಲು ಸುಡುವವರೆಗೆ ನುಡಿದ ಶಕುನ ಸತ್ಯವಾಗುತ್ತದೆ ಎಂಬ ನಂಬಿಕೆ ಕಲಾವಿದರದ್ದು. ಇವರು ಮನೆ ಮನೆಯ ಬಾಗಿಲಿಗೆ ಹೋಗಿ ಬುಡುಬುಡಿಕೆ ನುಡಿಸಿಕೊಂಡು ಜಯವಾಗಲಿ ಸ್ವಾಮಿ, ಜಯವಾಗಲಿ ಸ್ವಾಮಿ ಎಂದು ಶುಭವನ್ನು ಹಾರೈಸುತ್ತಾ ಶಕುನವನ್ನು ನುಡಿಸ್ತಾರೆ. ಅವರು ನುಡಿದಿದ್ದನ್ನು ಹಾಲಕ್ಕಿ ಶಕುನ ಎಂದು ಹೇಳ್ತಾರೆ. ಶ್ರೀಕೃಷ್ಣ ನುಡಿಸಿದಂತೆ ನುಡಿಯುತ್ತೇವೆ ಎಂದು ಕಲಾವಿದರು ಹೇಳ್ತಾ ಇರ್ತಾರೆ. ಇವರು ಬಳಸ್ತಕ್ಕಂಥ ಬುಡುಬುಡಿಕೆ ಒಂದು ಚತುವರ್ಧ್ಯ, ಅದನ್ನು ಕಿರು ಡಮರುಗ ಅಂತೇಳಿ ಕರೀತಾರೆ. 3-4 ಅಂಗುಲ ಉದ್ದದ ಮರದ ಹೊಳಲಿನ ಎರಡು ಪಕ್ಕಗಳಿಗೂ ಹದ ಮಾಡಿದ ತೆಳು ಚರ್ಮವನ್ನು ಬಿಗಿದು ಕಟ್ಟಿ ಇದನ್ನು ರೂಪಿಸ್ತಾರೆ. ಹೊಳಲಿನ ನಡು ಸಣ್ಣದಾಗಿರ್ತದೆ. ಚರ್ಮ ಬಿಗಿಯಲು ಕಟ್ಟಿದ ದಾರಗಳ ಸಂಗಮ ಮಾಡೋದೇ ಇಲ್ಲ.
ಈ ನಡುವನ್ನು ಹಿಡಿದೆ ಬುಡುಬುಡಿಕೆ ಬಾರಿಸೋದು. ಈ ನಡುವಿಗೆ ತಲಾ ಸುಮಾರು 3 ಅಂಗುಲ ಉದ್ದದ 2 ಗಟ್ಟಿ ದಾರಗಳನ್ನ ಕಟ್ಟಿ ಬಿಟ್ಟಿರ್ತಾರೆ. ಈ ದಾರದ ತುದಿಗಳನ್ನ ಗುಂಡಾಗಿರುವಂತೆ ಗಂಟು ಹಾಕಲಾಗಿರ್ತದೆ. ನಡುವಿಗೆ ಸರಿಯಾಗಿ ಬಣ್ಣದ ಒಂದು ಕರವಸ್ತ್ರ ಇಳಿಬಿದ್ದಿರುತ್ತದೆ. ಬುಡುಬುಡಿಕೆ ಬಾರಿಸುವವನು ಈ ನಡುವನ್ನು ಹಿಡಿದು ಕೈ ಅಲ್ಲಾಡಿಸುತ್ತಿದ್ದರೆ ಮಧ್ಯ ಇಳಿಬಿಟ್ಟ ದಾರದ ಗಂಟುಗಳು ಎರಡೂ ಪಕ್ಕದ ಚರ್ಮಗಳಿಗೆ ಬಡಿದು ಸೊಗಸಾದ ನಾದ ಹೊರಹೊಮ್ಮುತ್ತದೆ. ಗ್ರಾಮೀಣರಿಗೆ ಬುಡುಬುಡಿಕೆಯವನು ನುಡಿಯುವ ಶಕುನದ ಬಗ್ಗೆ ಅಪಾರವಾಗಿರ್ತಕ್ಕಂಥ ನಂಬಿಕೆ ಇದೆ. ಇವರು ಮನೆ ಬಾಗಿಲಿಗೆ ಬಂದಾಗ ದವಸ ಧಾನ್ಯಗಳನ್ನ ಕೊಟ್ಟು ಕಳಿಸ್ತಾರೆ. ಬುಡುಬುಡಿಕೆಯವ ಚತುರ ಮಾತುಗಾರ, ಹಠವಾದಿ. ಹೇಗಾದರೂ ಮಾಡಿ ಕಾಳು ಕಡ್ಡಿಗಳ ಜೊತೆಗೆ ಹಳೆಯ ಬಟ್ಟೆಗಳನ್ನ ಗಿಟ್ಟಿಸ್ಕೊಳ್ತಾನೆ. ಮಾತಿಗೊಮ್ಮೆ ಬುಡುಬುಡಿಕೆ ನುಡಿಸುತ್ತಾ ಅವನು ಆಡುವ ಮಾತು ಬಹಳ ಚಂದ. ಶುಭಾಶುಭಗಳನ್ನು ಅವನು ಬಹು ಜಾಣ್ಮೆಯಿಂದ ಹೇಳ್ತಾನೆ. ಅಶುಭವಿದ್ದಾಗ ಅದಕ್ಕೆ ಶಾಂತಿ ಪರಿಹಾರವನ್ನು ಸೂಚಿಸ್ತಾನೆ. ಜಾವ ಕಟ್ಟೋದು ಬುಡುಬುಡಿಕೆಯವರ ಸಂಪ್ರದಾಯ. ಸರಿ ರಾತ್ರಿಯಲ್ಲಿ ಸ್ಮಶಾನ ಭೂಮಿ ಸಂಚರಿಸಿ ಅಲ್ಲಿ ಹಾಲಕ್ಕಿ ನುಡಿಯೋದನ್ನು ಆಲಿಸಿ ಅದನ್ನು ಬೆಳಗಿನ ಜಾವ ಊರ ಬೀದಿಗಳಲ್ಲಿ ಏಕಾಂಗಿಯಾಗಿ ಬುಡುಬುಡಿಕೆ ನುಡಿಸುತ್ತಾ ಪ್ರಸಾರ ಮಾಡ್ತಾನೆ. ಹಾಲಕ್ಕಿ ಎನ್ನುವುದು ಶಕುನದ ಹಕ್ಕಿ. ಈ ಹಕ್ಕಿ ನುಡಿ ಬುಡುಬುಡಿಕೆಯವರಿಗೆ ಮಾತ್ರ ಅರ್ಥವಾಗುವ ಭಾಷೆಯಂತೆ. ಅದನ್ನು ಅರ್ಥ ಮಾಡಿಕೊಂಡು ಅವರು ಜನರಿಗೆ ಹೇಳ್ತಾರೆ. ಅದಕ್ಕೆ ಅವರ ಮಾತಿನ ಮಧ್ಯ ಆಗಾಗ ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ ಅಂತ ಇರ್ತಾರೆ. ಈ ಶಕುನ ನುಡಿತಕ್ಕಂಥವನ ನಿರೂಪಣೆ ಶೈಲಿ ನಿಜಕ್ಕೂ ಒಂದು ವಿಶಿಷ್ಟವಾದ ಕಲೆ.